ನಮಸ್ಕಾರ ಜಂಗಮಕೋಟೆ ಹೋಬಳಿಯ ಹದಿಮೂರು ಗ್ರಾಮಗಳ ಎಲ್ಲ ರೈತ ಬಂದವರಿಗೆ ನಮಸ್ಕಾರ ವಿಚಾರ ಏನಂತೇಳಿದರೆ ಇದೇ ಶುಕ್ರವಾರ ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಕೆ ಡಿ ಬಿಗೆ ಸಂಬಂಧಪಟ್ಟ ಜಂಗಮಕೋಟೆ ಹೋಬಳಿಯ ಹದಿಮೂರು ಹಳ್ಳಿಗಳ ರೈತರ ಒಪ್ಪಿಗೆಯನ್ನು ಸೂಚಿಸುವಂತೆ ಈ ಮೂಲಕ ತಮ್ಮಲ್ಲಿ ಬೇಡಿಕೊಳ್ಳುತ್ತಿದ್ದೇವೆ ಸೊ ಹಾಗಾಗಿ ಇದೇ ಇಪ್ಪತ್ತೈದನೇ ತಾರೀಕು ಜಂಗಮಕೋಟೆಯ ಶ್ರೀ ಜ್ಯೋತಿ ಶಾಲೆಯಲ್ಲಿ ಸೊ ಕೆ ಡಿ ಬಿ ಅಭಿವೃದ್ಧಿಪಡಿಸಲು ರೈತರ ಒಪ್ಪಿಗೆಯನ್ನು ಸೂಚಿಸುವಂತೆ ಘನ ಸರ್ಕಾರ ಆಗ ಹಾಗೂ ಶಾಸಕರ ಅಭಿಪ್ರಾಯದಂತೆ ಎಲ್ಲ ರೈತ ಬಂಧರವನ್ನು ಕರೆದಿರುತ್ತಾರೆ ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಬಂದು ಕೆ ಡಿ ಬಿ ಅಭಿವೃದ್ಧಿಪಡಿಸಬೇಕಾಗಿ ಸೊ ನಿಮ್ಮ ಅಭಿಪ್ರಾಯವನ್ನು ಹೆಚ್ಚು ಹೆಚ್ಚು ತಿಳಿಸಬೇಕಾಗಿ ತಮ್ಮಲ್ಲಿ ಕೋರುತ್ತಿದ್ದೇವೆ ಸೊ ಹೀಗಾಗಿ ಕೆಲವರು ಕೆ ಡಿ ಬಿ ಪರವಾಗಿ ಕೆಲವರು ಸುಳ್ಳು ಸುದ್ದಿ ವದಂತಿಯನ್ನು ಹಬ್ಬಿಸಿರುತ್ತಾರೆ ಅದು ಏನಂತೇಳಿ ಹೇಳಿದರೆ ಕೆ ಡಿ ಬಿ ಕಡೆಯಿಂದ ನಿಮಗೆ ದುಡ್ಡು ಬರೋದಿಲ್ಲ ಒಂದೇ ಕಂತಲ್ಲಿ ಸೊ ನಾಲ್ಕು ಕಂತು ಐದು ಕಂತು ಕೊಡ್ತಾರೆ ಅಂತ ಹೇಳಿದ್ದಾರೆ ಅದು ಶುದ್ಧ ಸುಳ್ಳು ಕೆ ಡಿ ಬಿ ಅವರೇ ಅವರ ಆದೇಶದ ಪ್ರತಿ ನಮ್ಮಲ್ಲಿ ಇದೆ ಬೇಕಾದರೆ ಅದನ್ನು ನಿಮಗೆ ಫಾರ್ವರ್ಡ್ ಮಾಡ್ತೀನಿ ಸೊ ಅವರು ಒಂದೇ ಟೈಮಲ್ಲಿ ಅಮೌಂಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ ದಯವಿಟ್ಟು ರೈತರು ಮತ್ತು ದಲಿತರು ಈ ಅವಕಾಶವನ್ನು ಕಳ್ಕೊಬೇಡಿ ಅಂತ ತಮ್ಮಲ್ಲಿ ವಿನಂತಿ ಮತ್ತೊಂದು ವಿಚಾರ ಏನಂತೇಳಿದ್ರೆ ಈಗ ಯಾರು ನಿಮಗೆ ಬಂದು ನಿಮ್ಮ ಹಾಗೆ ಜಮೀನು ಕೊಡಬೇಡಿ ಹಾಗೆ ಅಂತ ಯಾರು ಹೇಳ್ತಾ ಇದ್ದಾರೆ ಇದೇ ಜನಗಳು ಸೊ ಪಿ ಎಸ್ ಸಿ ಎಲ್ ಕಂಪನಿಗೆ ರಿಜಿಸ್ಟರ್ಡ್ ಮಾಡಿಕೊಡ್ಬೇಕಾದ ರೈತರ ಜಮೀನುಗಳನ್ನು ಒಂದು ಲಕ್ಷ ಎರಡು ಲಕ್ಷಕ್ಕೆಲ್ಲ ರಿಜಿಸ್ಟರ್ಡ್ ಮಾಡಿ ಕೊಟ್ಟಿದ್ದರು ಆಗ ಅವ್ರಿಗೆ ಅರಿವಿದ್ದಿಲ್ವಾ ಇದೆಲ್ಲ ಕೃಷಿ ಭೂಮಿ ನಾವು ಮಾಡಿಕೊಡಬಾರ್ದು ರೈತರ ಪರವಾಗಿ ನಾವು ಇರಬೇಕಂತ ಯಾಕೆ ಅವಾಗ ಅವ್ರಿಗೆ ಅನಿಸಿಲ್ಲ ಸೊ ಈಗ ರೈತರು ಮತ್ತು ದಲಿತರು ಒಂದೇ ಸತಿ ಅಮೌಂಟ್ ಬಂತು ಅಂತ ಹೇಳಿದರೆ ಎಲ್ಲಿ ಉದ್ಧಾರ ಆಗೋಗ್ಬಿಡ್ತಾರೋ ದಲಿತರು ನಮ್ಮ ಸರಿಸಮಾನ ಬರುತ್ತಾರೆ ಅಂತೇಳ್ಬಿಟ್ಟು ಸೊ ಅವರು ನಿಮಗೆ ಸುಳ್ಳು ವಾದಂತಿಯನ್ನು ಹಬ್ಬಿಸ್ತಾ ಇದ್ದಾರೆ ದಯವಿಟ್ಟು ರೈತರು ಮತ್ತು ದಲಿತರಿಗೆ ಅಂತೇಳಿದರೆ ಮುಂದೆ ನಮ್ಮ ಮಕ್ಕಳು ನೆಕ್ಸ್ಟ್ ಜನ್ರೇಷನ್ ಇಂಪ್ರೂವ್ಮೆಂಟ್ ಆಗಬೇಕಾದ್ರೆ ಈ ಕಡೆ ಎಲ್ಲ ಕೈಗಾರಿಕೆಗಳು ಬರಬೇಕು ಬಂದರೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಸೊ ಹಾಗಾಗಿ ಎಲ್ಲರ ಹತ್ರ ನಾವು ಮನವಿ ಏನು ಮಾಡ್ತಾಯಿದ್ರಿ ಇಪ್ಪತ್ತೈದನೇ ತಾರೀಕು ಬಂದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಅಭಿಪ್ರಾಯವನ್ನು ಕೈಗಾರಿಕೆ ಅಭಿವೃದ್ಧಿಪಡಿಸಿ ಅಂತ ಹೇಳಬೇಕಾಗಿ ತಮ್ಮಲ್ಲಿ ವಿನಂತಿ